ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗೋಯ್ತಪ್ಪ. ನಮ್ಮ ಮನೆಯವ್ರು ಇನ್ನೇನು ಇಷ್ಟು ಈಗಲಾಗ್ಲೂ ಬರ್ತಾರೆ. ಆಗ ಬಂದ ತಕ್ಷಣ ಟೀನೋ ಕಾಫಿನೋ, ಅವ್ರು ಜಾಸ್ತಿ ಕುಡಿಯೋದೇ ಟೀನೇ, ಟೀ ಮಾಡ್ಕೊಡ್ಬೇಕು. ನಮ್ಮ ಅತ್ತೆ ರೂಮ್ ಒಳಗೆ ಮನೆ ಕಂಡವ್ರೆ. ಹೆಂಗೋ ನಾನು ಬಂದಾಗಿಂದ ನನ್ನ ಅತ್ತೆ ಆರಾಮಾಗಿದ್ದಾರೆ. ಅದೇ ನನ್ ಕಂಡ್ರೆ ಸಾಕು, ಹಂಗೇನೆ ಉರ್ದು ಬೀಳ್ತಾರೆ ನಮ್ಮ ಅತ್ತೆ. ನೋಡೋಣ ಎಷ್ಟು ದಿನ ಅಂತೇಳಿ ಹಿಂಗೆ ಇರ್ತಾರೆ ಅಂತನ. ಸೀತಾ, ಸೀತಾ, ಸೂಜಿ ಇರ್ಬೇಕು. ಸೂಜಿ, ಸೂಜಿ, ಬಾರೆ ಸೂಜಿ. ಏನ್ ಸೀತಾ, ಅಲ್ಲ ನನ್ನ ಮುಖ ನೋಡ್ದಲೇನೆ ನಾನೇ ಅಂತ ಗೊತ್ತಿದ್ಬಿಟ್ಟ? ಅಯ್ಯೋ, ನೀನ್ ಎಷ್ಟು ವರ್ಷದಿಂದ ನೋಡ್ತಾ ಇಲ್ಲ, ಹುಟ್ದಾಗಿಂದ ನಾನು ನೀನು ಜೊತೆಲೆ ಬೆಳೆದಿದ್ದೀವಿ. ನಿನ್ನ ಧ್ವನಿ ನನಗೆ ಗೊತ್ತಾಗಲ್ವಾ? ಬಾ ಸುಮ್ಮನೆ ಕೂತ್ಕೊ. ಹಾ ಹಾ ಹಾ, ಏನಂಗೆ ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಲು. ಮದ್ವೆ ಆದ ತಕ್ಷಣ ಎಲ್ಲ ಬದಲಾಗ್ಬಿಡುತ್ತಾ? <laughs> ಅದು ಸರಿನೇ ತಗ. ಏನ್ ಸಮಾಚಾರ, ಆರಾಮ ಕುತ್ಕೊಂಡಿದ್ಯಾ? ಎಲ್ಲ ಕೆಲಸ ಆಯ್ತಾ? ಹ್ಞೂ ಕಣೆ ಸೂಜಿ, ಎಲ್ಲ ಆಯ್ತಮ್ಮ. ಇನ್ನೇನ್ ನಮ್ಮ ಯಜಮಾನ್ರು ಬರ್ತಾರೀಗ, ಅವ್ರಿಗೆ ಟೀ ಕಾಸು ಕೊಡ್ಬೇಕು. ನಮ್ಮ ಅತ್ತೆ ಯಾಕೋ ತಲೆನೋವು ಅಂತೇಳಿ ಮನೆ ಕಂಡವ್ರೆ. ಹೌದಾ, ಹೆಂಗೋ ಬಿಡಮ್ಮ, ನಮ್ಮೂರ್ಗೆ ಮದ್ವೆ ಆಗಿ ಬಂದು ಅಂತೂ ಇಂತೂ ಇಲ್ಲೇ ಸೆಟ್ಲ್ ಆಗ್ಬಿಟ್ಟಲ್ಲ. ಮತ್ತೆ ಎಲ್ಲ ಆರಾಮ, ಎಲ್ಲ ಹೊಂದ್ಕೊಂಡಿದ್ದೀರಾ ಈ ಮನೆಗೆ? ಹಾ, ನಾನು ಹೊಂದ್ಕೊಂಡಿದ್ದೀನಿ. ನಮ್ಮ ಮಾವ ನನ್ನ ಗಂಡ ಎಲ್ರೂ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ನಮ್ಮ ಅತ್ತೆಗೆ ಇನ್ನೂ ಸ್ವಲ್ಪ ಸಿಟ್ಟು ಹೋಗಿಲ್ಲ. ಕುತ್ಕೊಳ್ಳೆ ಸುಜಿ, ಕುಕ್ಕ. ಹೌದಾ, ಹೋಗ್ತಾ ಹೋಗ್ತಾ ಸರಿ ಆಗ್ತಾರೆ ಬಿಡು ಅವರುನು. ಹೌದು, ನಾನು ಮದುವೆ ಬಂದಾಗಿಂದ ಕೇಳ್ಬೇಕು ಅನ್ಕೊಂಡಿದ್ದೆ ಕಣೆ ಸೂಜಿ, ಈ ನಿಂದು ಉಪ್ಪಿನಕಾಯಿ ವ್ಯಾಪಾರ ಹೆಂಗ್ ನಡೀತಾ ಐತೆ? ಚೆನ್ನಾಗಿ ನಡೀತಾ ಐತಾ? ಹಾ, ಇಲ್ಲೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಐತಾ? ಏನೋ ದೇವಿ ಉಪ್ಪಿನಕಾಯಿ ಅಂತ ಹೆಸರಿಟ್ಟಿದ್ಯಂತೆ. ಹಾ ಹ್ಞೂ ಕಣೆ, ತುಂಬಾ ಚೆನ್ನಾಗಿ ನಡೀತಾ ಐತೆ. ನಾನು ಉಪ್ಪಿನಕಾಯಿ ವಿಷಯದಲ್ಲೇ ಮಾತಾಡಕ್ಕಂತಾನೆ ಇಲ್ಲಿಗೆ ಬಂದಿದ್ದು. ಹಾ, ನೀನ್ ನೋಡಿದ್ದು ಇದ್ರಲ್ಲಿ ಖುಷಿಗೆ ಮರ್ತೇ ಬಿಟ್ಟೆ ನೋಡು ನಾನು ಯಾಕೆ ಬಂದಿದ್ದೀನಿ ಅಂತಾನ. ಹಾ, ಅಯ್ಯೋ, ಏನೇ ಅದು, ಏನ್ ಖುಷಿ ಅದು? ಹಾ, ಹೌದು ಕಣೆ ಸೀತಾ, ಆ ವಿಷಯನೇ ನಿನ್ಗೆ ಹೇಳೋಣ ಅಂತ ಬಂದೆ. ನಿನ್ನೆ ಯಾರೋ ಬೆಂಗಳೂರವರು, ಅವ್ರದ್ದು ಉಪ್ಪಿನಕಾಯಿ ಫ್ಯಾಕ್ಟರಿ ಐತಂತೆ, ಅವ್ರಿಗೇನೋ ಅಲ್ಲೇನೋ ಉಪ್ಪಿನಕಾಯಿ ಅಷ್ಟಾಗಿ ಇದಾಗ್ತಿಲ್ವಂತೆ, ನಮ್ಮ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾವೇನಾದ್ರೂ ಅವರಿಗೆ ಮಾಡ್ಕೊಟ್ರೆ ಅವರು ಹೆಚ್ಚಿನ ಲಾಭಕ್ಕೆ ಮಾರ್ಕಂತಾರಂತೆ, ನಮಗೂನು ಒಳ್ಳೆ ಲಾಭನೂ ಸಿಗುತ್ತೆ. 10,000 ರೂಪಾಯಿದು ಆರ್ಡರ್ ಕೊಟ್ಟೋಗಿದೆ ಈ ತಿಂಗಳಲ್ಲಿ, ಎಲ್ಲ ಮಾಡ್ಕೊಟ್ರೆ ನಿಮ್ಗೆ ಇನ್ನು ಮುಂದಿನ ತಿಂಗಳು ಹೆಚ್ಚು ಕೊಡ್ತೀವಿ, ಚೆನ್ನಾಗಿ ಮಾಡ್ಬೇಕು ಉಪ್ಪಿನಕಾಯಿನ ಅಂತ ಹೇಳಿದ್ದಾರೆ. ಅದಕ್ಕೆ ನಾನೇ ಒಬ್ಳೇ ಮಾಡಿದ್ರೆ ಆಗಲ್ಲ, ಎಲ್ಲ ಅಷ್ಟೊಂದು ಆರ್ಡರ್ನ ಮಾಡಕ್ಕಾಗಲ್ಲ. ಅದಕ್ಕೆ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೋಬೇಕು ಅಂತ ಅನ್ಕೊಂಡೆ. ಹೆಂಗೂನು ನಿನ್ಗೆ ಉಪ್ಪಿನಕಾಯಿ ಮಾಡೋದು ಎಲ್ಲ ಚೆನ್ನಾಗಿ ಗೊತ್ತಲ್ವಾ ಅನುಭವ, ಅಲ್ಲಿ ತವ್ರ ಮನೆಗಿದ್ದಾಗೂನು ನಾನು ನೀನು ಜೊತೆಗೆ ಮಾಡಿದ್ವಲ್ವಾ, ನಿನ್ಗೂ ಹೆಂಗ ಉಪ್ಪಿನಕಾಯಿ ಮಾಡಕ್ ಚೆನ್ನಾಗಿ ಬರುತ್ತೆ. ನಮ್ಮ ಅತ್ತೆ ಇದಾರೆ, ಅಜ್ಜಿ ಇದಾರೆ, ಅವರು ಎಲ್ಲ ಸಹಾಯ ಮಾಡ್ತಾರೆ. ಅವಾಗ ಅವ್ರು ಕೊಟ್ಟಿರೋ ಆರ್ಡರ್ನ ಎಲ್ಲ ಮುಗಿಸ್ಬಿಡ್ಬೋದು ಒಂದ್ ತಿಂಗಳಾಗೆ ಅಂತ. ಹಾ, ಅದನ್ನೇ ಕೇಳೋಣ ಅಂತ ಬಂದೆ. ಹೌದಾ, 10,000 ರೂಪಾಯಿ ಆರ್ಡರ್ ಒಂದ್ ತಿಂಗಳಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಸೂಜಿ, ಬಂಪರ್ ಲಾಟ್ರಿ ಹೊಡೆದ್ಬಿಟ್ಟೈತೆ ನಿನಗೆ.
ಒಂಥರ ಲಾಟ್ರಿ ಹೊಡೆದಂಗೆ ಅಲ್ವಾ ನಿನಗೆ? ಎಂದು ಒಂದ್ ತಿಂಗಳಲ್ಲಿ ಇಷ್ಟೊಂದು ವ್ಯಾಪಾರ ಆಗಿದ್ದೇ ಇಲ್ಲ. 3000 4000 ಆಗೋದು ಹೆಚ್ಚು ಅಂದ್ರೆ ಅಲ್ವಾ? ಹ್ಞೂ ಕಣೆ, ಅದೇನು ಅದೃಷ್ಟನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ನಮ್ಮ ಪದ್ದು ಕರ್ಕೊಂಬಂದು ಯಾರೋ ಬೆಂಗಳೂರರಂತೆ ನಮ್ಮ ಶೆಡ್ಡು ಎಲ್ಲ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ, ನಮಗೆ ಮಾಡ್ಕೊಡಿ, ನಾವು ಬೇರೆ ಬೇರೆ ಕಡೆ ಎಲ್ಲ ಕಳ್ಸ್ಕೊಂಡು ನಾವು ಲಾಭ ಮಾಡ್ಕೊಂತೀವಿ, ನೀವು ಲಾಭ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಉಪ್ಪಿನಕಾಯಿ ಮಾಡಕ್ ಇವಾಗ ನಾನೊಬ್ಳೆ ಅಲ್ವಾ, ಅಷ್ಟೊಂದು ಆರ್ಡರ್ನ ನಾನೊಬ್ಳೆ ಎಲ್ಲಿ ಮಾಡಕ್ಕಾಗುತ್ತೆ ಹೇಳು? ನಮ್ಮ ಅತ್ತಿಗೂ ಇನ್ನೂ ಸರಿಯಾಗಿ ಬರಲ್ಲ, ಮಾಡ್ತಾರೆ, ಸಹಾಯ ಮಾಡ್ತಾರೆ, ಉಪ್ಪಿನಕಾಯಿ ಹಚ್ಕೊಡೋದು, ತೊಳೆಯೋದು, ಪಾತ್ರೆ ಎಲ್ಲನ ಮಾಡ್ತಾರೆ. ಆದ್ರೂ ಅವರು ಇನ್ನೂ ಗೊತ್ತಿಲ್ಲ ಅಷ್ಟು ಜಾಸ್ತಿ ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂತನ. ನಿನ್ಗಾದ್ರೆ ಗೊತ್ತಲ್ವಾ, ಅಲ್ಲಿ ಬೇರೆ ಮಾಡ್ತಿದ್ದಲ್ವಾ ಗಂಡನ ಮನೆಗೆ ಅಲ್ಲ ತವ್ರ ಮನೆಗೆ, ನೀನು ನಾನು ಇಬ್ರು ಸೇರ್ಕೊಂಡು, ನಿನ್ಗೂ ಅನುಭವ ಐತಲ್ವಾ? ಅದಕ್ಕೆ ನೀನು ಕೆಲ್ಸಕ್ಕೆ ಬತ್ತೀಯೇನೋ ಅಂತ ಕೇಳೋಣ ಅಂತ ಬಂದೆ. ಆದ್ರೆ ಹೆಂಗ್ ಕೇಳೋದು ಅಂತ ಅನ್ಸುತ್ತೆ, ಹೊಸ್ತಾ ಬೇರೆ ಮದ್ವೆ ಆಗಿದೆಯಾ? ಹೌದಾ? ಅಯ್ಯೋ, ಹೊಸ್ತಾ ಮದ್ವೆ ಆಗಿದೆ ಏನಂತೆ, ನಾನೇ ಮನೆ ಕೂತ್ಕೊಂಡು ಏನ್ ಮಾಡೋಣ ಹೇಳು, ನಾನು ಬರ್ತೀನಿ ತಗೋ, ನಿನಗೂ ಸಹಾಯ ಆಗುತ್ತೆ, ನನಗೂ ಇನ್ನೇನ್ ಕೂಲಿ ಸಿಗುತ್ತೆ. ಬರ್ತೀನಿ ಹೇಳು, ಯಾವಾಗಿಂದ? ಅದೇ ಏನಿಲ್ಲ, ಇವತ್ತು ಎಲ್ಲನ ಎಲ್ಲ ಮಾವಿನಕಾಯಿ, ಎಳ್ಳಿಕಾಯಿ, ನಿಂಬೆಕಾಯಿ ಎಲ್ಲ ತಗೊಂಬರ್ಬೇಕು. ಎಲ್ಲ ತಗೊಂಬಂದು ನಾಳೆಯಿಂದ ಉಪ್ಪಿನಕಾಯಿ ಮಾಡಕ್ ಶುರು ಮಾಡ್ಬೇಕು. ಅದಕ್ಕೆ ನೀನು ಬಂದ್ರೆ ನನಗೂ ಸಹಾಯ ಆಗುತ್ತೆ, ನೀನು ನಾನು ಇಬ್ರು ಹೆಂಗ ಚೆನ್ನಾಗಿ ಅಡ್ಜಸ್ಟ್ ಆಗ್ತೀವಿ ಏನಾದ್ರೂ ಕೆಲಸ ಮಾಡಕ್ಕಲ್ಲಿ. ಅದಕ್ಕೆ ಬೇರೆಯವ್ರನ್ನ ಕರ್ಕೊಳೋದ್ಕಿನ್ನ ನೀನೇ ವಾಸಿ ಅಂತನ ಅಂದ್ಕೊಂಡೆ. ನಮ್ಮ ಅತ್ತೆನೂ ಹಂಗೆ ಹೇಳಿದ್ರು, ಸೀತನೇ ಕರ್ಕೋ, ಅವಳು ನೀನು ಮಾಡಿವ್ರಂತೆ, ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಾನು ನಿಮ್ಮ ಅಜ್ಜಿನೂ ಅಂತನ ಹೇಳಿದ್ರು. ಅದಕ್ಕೆ ಕೇಳೋಣ ಅಂತ ಬಂದೆ. ನಿನ್ ಗಂಡ ಏನಂತಾರೋ ಏನೋ ಅಲ್ವಾ? ಅಯ್ಯೋ, ಅದಕ್ಕೆ ನಮ್ಮ ಮನೆಯವ್ರು ಯಾಕೆ ಬೇಡ ಅಂತಾರೆ, ಅವರು ಒಪ್ಕೊಂತಾರೆ ತಗೋ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಿಮ್ಮ ಅತ್ತೆ ಬಂದ್ರು. ಏನಕ್ಕ, ಯಾಕೆ ಹುಷಾರಿಲ್ವಾ? ಹಾ, ಹುಷಾರಾಗಿ ಇದ್ದೀನಿ. ಏನ್ ಸಮಾಚಾರ? ಏನು ಮಾತಾಡ್ಕೊಂಡು ಕುಕ್ಕ ಬಿಟ್ಟಿದ್ರೆ? ಏನ್ ಕೆಲಸ ಕಾರ್ಯ ಏನು ಇಲ್ವಾ ನಿಮ್ಮಿಬ್ರಿಗೂ? ಹಾ, ಅಯ್ಯೋ, ಕೆಲಸ ಇರೋದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನಾವು ಉಪ್ಪಿನಕಾಯಿ ಮಾಡ್ತಾ ಇದೀವಲ್ಲ, ಈಗ ಸ್ವಲ್ಪ ಆರ್ಡರ್ ಜಾಸ್ತಿ ಐತೆ, ಅದಕ್ಕೆ ಸೀತನ್ಗುನು ಕೆಲ್ಸಕ್ಕೆ ಬಾ ಅಂತ ಹೇಳೋಣ ಅಂತ ಬಂದೆ. ಹಾ, ಕರ್ಕೊಂಡು ಹೋಗ್ಲಾ ನಾಳೆಯಿಂದ ಉಪ್ಪಿನಕಾಯಿ ಮಾಡಕ್ಕೆ? ಇವಳು ನಾನು ಚೆನ್ನಾಗಿ ಹೊಂದ್ಕಂತೀವಿ, ಚೆನ್ನಾಗಿ ಕೆಲಸ ಮಾಡ್ತಾಳೆ, ಅದಕ್ಕೆ ಇವಳು ಕೆಲ್ಸಕ್ಕೆ ಕರ್ಕೊಳ್ಳೋಣ ಅಂತನ. ಯಾಕೆ ಬೇರೆಯವ್ರು ಯಾರು ಇಲ್ವಾ? ಇವಳೇ ಬೇಕಾ ನಿನಗೆ? ಹಾ, ಯಾರಾದ್ರೂ ಇದಾರಲ್ಲ ಮಸ್ತಾಗಿ, ನಿಮ್ಮ ಅತ್ತೆ ಇದ್ದಾಳೆ, ನಿಮ್ಮ ಅತ್ತೆರ ಅವರಮ್ಮ, ನಿಮ್ಮ ಅಜ್ಜಿ ಇದ್ದಾಳೆ, ಅವರೇ ಮಾಡ್ತಾರೆ, ಇನ್ಯಾರು ಬೇಕು? ಇವಳೇ ಬೇಕಾ ನಿನಗೆ? ಯಾಕೆ ಮಾತಾಡಕ್ಕ ಅಲ್ಲಿ ಕೂತ್ಕೊಂಡು ನಮ್ಮ ಅತ್ತೆ ಹಿಂಗೆ ನಮ್ಮ ಅತ್ತೆ ಹಂಗೆ ಅಂತನ ಬೈಕಮ್ಮಕ್ಕ ಇಬ್ರುನು? ಅಯ್ಯೋ, ಇದ್ಯಾಕಕ್ಕ ಹಿಂಗ್ ಮಾತಾಡ್ತೀಯ? ಅಲ್ಲ, ಕೆಲಸ ಮಾಡಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡ್ಕೊಂಡು ಕುಕ್ಕಮಕ್ಕಾಗುತ್ತಾ, ಬೈಕೊಂಡ್ ಕುಕ್ಕಮಕ್ಕಾಗುತ್ತಾ? ಹಾ, ಅಯ್ಯೋ, ನಮ್ಮ ಅತ್ತೆನ ನಾನು ಯಾಕೆ ಬೈಕಂಬ್ಲಿ ಹೇಳು? ನಮ್ಮ ಅತ್ತೆ ನನಗೆ ಸಹಾಯ ಮಾಡ್ತಾರೆ, ಅವರೇ ಹೇಳಿದ್ದು, ನಿನ್ ಫ್ರೆಂಡ್ ಇದ್ದಾಳಲ್ಲ ಸೀತನ್ ಕರ್ಕೊಂಡ್ ಮಾಡು, ಅವಳು ನೀನು ಅದೇ ಚೆನ್ನಾಗಿ ಮಾಡ್ತೀರಾ, ನಾವು ನಿಮ್ ಸಹಾಯಕ್ಕೆ ಬರ್ತೀವಿ ಅಂತ ನಮ್ಮ ಅತ್ತೆನೇ ಹೇಳಿದ್ದು. ಹಂಗಿದ್ಮೇಲೆ ನಾನು ಯಾಕೆ ನಮ್ಮ ಅತ್ತೆನ ಬೈಕಂಬ್ಲಿ? ಹಾ, ನಮ್ಮ ಅತ್ತೆ ತುಂಬಾ ಒಳ್ಳೆಯವರು, ನನಗೆ ಎಲ್ಲದರಲ್ಲೂ ಸಹಾಯ ಮಾಡ್ತಾರೆ. ಹೌದತ್ತೆ, ಸೂಜಿರತ್ತೆ ತುಂಬಾ ಒಳ್ಳೆಯವರು, ಸೂಜಿಗೆ ಎಲ್ಲ ರೀತಿನೂ ಪ್ರೋತ್ಸಾಹ ಕೊಡ್ತಾರೆ, ಏನೇ ಮಾಡಿದ್ರು ಮಾಡು ಅಂತನ ಹುರಿದುಂಬಿಸ್ತಾರಂತೆ. ಓಹೋ, ಅದು ನನ್ನ ಅಂತ ಯಾಕೆ ಕೇಳ್ತಾ ಇದ್ಯಾ? ಹಾ, ಅವ್ರಂದ್ರೆ ಎಲ್ಲ ಒಪ್ಪಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದೇವ್ರೆ. ಅದಕ್ಕೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾಳೆ ಆ ದೇವಮ್ಮ. ಹಾ, ನೀನು ಹಂಗ ಹಂಗಲ್ಲ. ಹಾ, ಅಯ್ಯೋ ಹೆಂಗಾದ್ರೂ ಆಯ್ತು, ಒಟ್ನಲ್ಲಿ ನಾನು ನಿಮ್ ಸೊಸೆ ಅನ್ನೋದೇನ್ ಬದಲಾಯಿಸಕ್ಕಾಗುತ್ತಾ ಅತ್ತೆ? ಹಾ ಹಾ, ನಾನು ನಾಳೆಯಿಂದ ಸೂಜಿ ಜೊತೆಗೆ ಉಪ್ಪಿನಕಾಯಿ ಮಾಡಕ್ ಹೋಗ್ತೀನಿ ಅತ್ತೆ. ಬೆಳಗ್ಗೆ ಎಲ್ಲ ಅಡುಗೆ ಮಾಡಿ ಮಾಡಿಕ್ ಹೋಗ್ತೀನಿ. ಏನಾದ್ರೂ ಸ್ವಲ್ಪ ಕೆಲಸ ಇದ್ರೆ ನೀವೇ ಮಾಡ್ಕೊಂಬಿಡಿ. ಹಾ, ನೀವೇನ್ ಎಲ್ಗೂ ಹೋಗ್ಬೇಡಿ, ನಾನೇ ಹೋಗ್ತೀನಿ. ಮಾವನೂ ದುಡಿತಾರೆ, ನಮ್ಮ ಮನೆಯವರು ದುಡಿತಾರೆ, ನೀವು ಆರಾಮಾಗಿ ಮನೇಲೇ ಇರಿ ಅತ್ತೆ. ಓಹೋ, ನೀವೆಲ್ಲ ದುಡಿತೀರಾ, ನಾನು ಸೋಂಬೇರಿ ತರ ಮನೆ ಕುಕ್ಕೊಂಡು ನಿಮ್ಮ ಹತ್ರ ಮಾತು ಕೇಳ್ಬೇಕಾ? ನಾವು ದುಡಿತೀವಿ ತಿಂತೀಯ ಕುಕ್ಕೊಂಡು ಅಂತಾನ. ಅದಕ್ಕೆ ಓಹೋ, ಏನು ಬೇಡಮ್ಮ, ನಾನು ಹೋಗ್ತೀನಿ ಕೂಲಿನ, ನೀನೊಬ್ಳೆ ಅಲ್ಲ.
ಏನಾಯ್ತಮ್ಮ?
ರಾಘು ಅವರೇ, ಏನೂ ಇಲ್ಲ, ನಾವು ಉಪ್ಪಿನಕಾಯಿ ಮಾಡಕ್ಕೆ ತುಂಬಾ ಆರ್ಡರ್ ಬಂದೈತೆ, ಅದಕ್ಕೆ ಸೀತನ ನಾಳೆಯಿಂದ ಉಪ್ಪಿನಕಾಯಿ ಮಾಡಕ್ಕೆ ಕೆಲ್ಸಕ್ಕೆ ಕಳಿಸ್ತೀರಾ ಅಂತಿದ್ದೆ. ಆದ್ರೆ ನಿಮ್ಮ ಅಮ್ಮಯ್ಯ ಏನೇನೋ ಮಾತಾಡ್ತೈತೆ. ಕಳಿಸ್ರಿ ಪರವಾಗಿಲ್ಲ. ನನಗೂನು ಸೀತಾ ಆದ್ರೆ ಚೆನ್ನಾಗಿ ಹೊಂದ್ಕಂತಾಳೆ, ಕೆಲಸ ಮಾಡಕ್ಕೂ ಈಸಿ ಆಗುತ್ತೆ. ಅದಕ್ಕೆ ಕೇಳೋಣ ಅಂತ ಬಂದೆ, ಕಳಿಸ್ತೀರಾ? ಹಾ, ಅವಳಿಗೂ ಇಷ್ಟನೇ ನನ್ನ ಜೊತೆ ಕೆಲಸ ಮಾಡೋದು.
ಅಯ್ಯೋ ಸೂಜಿ ಅವರೇ, ನೀವು ನಮ್ಮಿಬ್ರು ಮದುವೆ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ, ಹಾಂ, ಅದು ನನಗೆ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನಿಮಗೆ ನಿಮ್ಮ ಜೊತೆಗೆ ಕೆಲಸ ಮಾಡೋಕ್ಕೆ ಕಳ್ಸೋಕ್ಕೆ ನನಗೇನು ಅಭ್ಯಂತರ ಇಲ್ಲ. ನಾಳೆಯಿಂದ ಕರ್ಕೊಂಡು ಹೋಗ್ರಿ, ಪರವಾಗಿಲ್ಲ. ಹಾಂ ಅಮ್ಮ, ನೀನು ಸುಮ್ಮನಿರಮ್ಮ. ಹಾಂ, ನೀನೇನು ಕೂಲಿ ಹೋಗ್ಬೇಡ, ಮನೆಗೆ ಇರು.
ಓಹೋ, ಏನು ಬೇಡಪ್ಪ, ನಿಮ್ಮ ಅಂಗಡಿಗೆ ಏನು ಇರಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಕೂಲಿ ಮಾಡ್ತೀನಿ, ದುಡಿತೀನಿ, ತಿಂತೀನಿ. ಹಾ, ನನಗೂ ಮೈಯಾಗ ಶಕ್ತಿ ಇರೋವರೆಗೂ ದುಡ್ಕೊಂಡು ತಿಂತೀನಿ. ಇನ್ನೊಬ್ರು ಅಂಗಡಿಗೆ ಇರಕ್ಕೆ ನನಗೆ ಇಷ್ಟ ಇಲ್ಲ. ರೀ ಏನ್ರಿ ಇದು, ಅತ್ತೆ ಹಿಂಗ್ ಮಾತಾಡೋಗ್ಬಿಟ್ರು, ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ ನಾನು ಕೆಲ್ಸಕ್ಕೆ ಹೋಗೋದು ಸೂಜಿ ಹತ್ರ.
ಅಯ್ಯೋ ಸೀತಾ, ಅದನ್ನೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಹೋಗು. ಅಮ್ಮಯ್ಯ ನಿನ್ನ ಮೇಲೆ ಸಿಟ್ಟಿಗೆ ಹಂಗಂತ ಹೇಳ್ತೈತೆ ಅಷ್ಟೇ. ಹಾಂ, ನೀನು ಹೋಗು, ಹೇಳ್ತೀನಿ.
ಸರಿ ಆಯ್ತು ರೀ. ಹಾ, ನಿಮಗೆ ಟೀ ಮಾಡ್ಕೊಂಬತ್ತೀನಿ ರೀ. ಸೂಜಿ ಕೂತ್ಕೊಳ್ಳಿ, ಟೀ ಮಾಡ್ಕೊಂಬತ್ತೀನಿ. ಹೋಗುವಂತೆ. ಬೇಡ ಕಣೆ ಸೀತಾ, ನಾಳೆಯಿಂದ ಕೆಲ್ಸಕ್ಕೆ ಬಾ ಸಾಕು. ಹಾ, ಹ್ಞೂ ಸರಿ ಆಯ್ತು, ಬರ್ತೀನಿ ಹೋಗು. ನಮ್ಮ ಮನೆಯವ್ರು ಹೇಳಿದಾರಲ್ಲ, ಬರ್ತೀನಿ. ಸರಿ ಅಮ್ಮ ಆಯ್ತು, ನಾನು ಹೋಗ್ತೀನಿ. ಹೋಗು, ನಿಮ್ಮ ಯಜಮಾನ್ರಿಗೆ ಟೀ ಮಾಡ್ಕೊಡು. ಸುಸ್ತಾಗಿ ಬಂದಿದ್ದಾರೆ ಕೆಲ್ಸಕ್ಕೆ ಹೋಗಿ. ದುರ್ಗಕಯ್ಯ, ದುರ್ಗಕಯ್ಯ, ರಾಘು ಒಪ್ಕೊಂಡಿದ್ದಾನೆ ಸೀತನ ಕೆಲ್ಸಕ್ಕೆ ಕಳ್ಸಕ್ಕೆ. ನೀವೇನು ಬೈಯಕ್ ಹೋಗ್ಬೇಡಿ, ಸೀತಾನು ಕೆಲಸ ಮಾಡ್ತಾಳೆ, ಕೆಲಸ ಮಾಡೋದ್ರಿಂದ ನಿಮ್ಗೆ ಲಾಭ ತಾನೇ. ಅವಳು ಸ್ವಲ್ಪ ಕುಲಿತಾಳೆ, ನೀವು ಹೋಗೋದಾದ್ರೆ ಹೋಗಿ ಪರವಾಗಿಲ್ಲ. ಅವಳನ್ನ ಬೇಡ ಅಂತ ಹೇಳ್ಬೇಡಿ. ಯಾಕೆಂದ್ರೆ ನನಗೆ ಆರ್ಡರ್ ಬಂದೈತಿ, ಅವಳು ಕೆಲ್ಸಕ್ಕೆ ಬಂದ್ರೆ ನನಗೆ ಸಹಾಯ ಆಗುತ್ತೆ, ಎಲ್ಲ ಬೇಗ ಬೇಗ ಉಪ್ಪಿನಕಾಯಿ ಮಾಡಿ ಡಬ್ಬಕ್ಕೆ ಹಾಕಕ್ಕೆ. ಅದಕ್ಕೆ ಏನಾದ್ರು ಅಂತದ್ದು ದೊಡ್ಡದಾ? ಹೌದು, ಬೆಂಗಳೂರಿಂದ ನಿನ್ನೆ ಯಾರೋ ಫ್ಯಾಕ್ಟ್ರಿ ಐತಂತೆ ಉಪ್ಪಿನಕಾಯ್ದು, ಅವ್ರಿಗೆ ನಮ್ಮ ಉಪ್ಪಿನಕಾಯಿ ಇಷ್ಟ ಆಯ್ತಂತೆ. ಅದಕ್ಕೆ ನಾವು ಅವ್ರಿಗೆ ಉಪ್ಪಿನಕಾಯಿ ಮಾಡ್ಕೊಟ್ರೆ ಅವರು ನಮಗೆ ದುಡ್ಡು ಕೊಡ್ತಾರೆ. ಈಗ ತಿಂಗಳಿಗೆ 10,000 ರೂಪಾಯಿ ಆರ್ಡರ್ ಕೊಟ್ಟೋಗಿದ್ದಾರೆ. ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ಇನ್ನೂ ಜಾಸ್ತಿ ಆರ್ಡರ್ ಕೊಡ್ತಾರೆ. ಅದಕ್ಕೇನೆ ಕಳ್ಸಲ್ಲ ಅಂತ ಮಾತ್ರ ಹೇಳ್ಬೇಡಿ, ಕಳಿಸ್ರಿ ಪರವಾಗಿಲ್ಲ. ಒಂದ್ 10 ರೂಪಾಯಿ ಜಾಸ್ತಿನೇ ಕೊಡ್ತೀನಿ ಅವಳಿಗೆ ಕೂಲಿನ. ನಂದೇನೈತೆ, ನನ್ನ ಮಗ ಒಪ್ಕೊಂಡವನಲ್ಲ, ಬತ್ತಾಳ ಹೋಗು. ನಾನ್ ಯಾಕೆ ಬೇಡ ಅಂಬನ, ದುಡ್ಡು ತತ್ತರಣ ಬೇಡ ಅನ್ಬಾರ್ದು. ಕುಂಡಸಿ ಮುದ್ದೆ ಇಕ್ಲೂಬಾರ್ದು, ಬಂದವಳಲ್ಲ ದುಡಿಲಿ ಕೂಲಿ ಮಾಡ್ಲಿ. ಗೊತ್ತಾಗುತ್ತೆ ಕಷ್ಟ ಏನು ಅಂತಾನೆ, ಹೋಗು. ಹಾ ಸರಿ ಕಣಕ್ಕ, ಬರ್ತೀನಿ. ಹಾ.
ದುರ್ಗಕ್ಕಯ್ಯ, ದುರ್ಗಕ್ಕಯ್ಯ, ಸೂಜಿ ಯಾಕೋ ಬಂದಿದ್ಲು, ಏನೋ ಬೆಂಗಳೂರು ಆರ್ಡ್ರು ಅಂತ ಹೇಳ್ತಿದ್ಲು, ಏನಂತೆ? ಹಾ, ಯಾರೋ ಬೆಂಗಳೂರಂತೆ, ನಿನ್ನೆ ಸೇನೋ ಬಂದು ನಮ್ಗೆ ಜಾಸ್ತಿ ಉಪ್ಪಿನಕಾಯಿ ಕೊಡ್ಬೇಕು ನೀವು ಅಂತ ಆರ್ಡರ್ ಕೊಟ್ಟೋಗ್ಯಾರಂತೆ, ಏನೋ ಜಾಸ್ತಿ ಒಂದು 10,000 ರೂಪಾಯಿದ ಏನೋ ಹೇಳಿದ್ಲಲ್ಲ. ಅದಕ್ಕೆ ಸೀತನ ಕಳಿಸ್ರಿ, ಕೆಲಸನ ಮಾಡಿ ನಾವು ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿ ಮಾಡಿ, ನಾನು ಸೀತಾ ಆದ್ರೆ ಜಲ್ ಜಲ್ ಮಾಡ್ತೀವಿ ಕಳ್ಸಕ್ಕ ಅಂತ ಹೇಳಕ್ ಬಂದಿದ್ಲು. ಅದಕ್ಕೆ ನಾನ್ ಬೇಡ ಅಂದೆ. ನನ್ನ ಮಗ ಹೋಗ್ಲಿ ಬಿಡಮ್ಮ ಅಂತ ಏನೇನೋ ಹೇಳ್ದ, ನನಗೆ ಯಾಕೆ ಅಂತ ಸುಮ್ಮನಾದೆ ಬಿಡು. ಮನೆಗೆ ಇಕ್ಕೊಂಡು ಏನೋ ಅವಳು ದಂಡ ಕೂಲಿ ಹಾಕದ, ಹೋದ್ ಕೂಲಿ ಮಾಡ್ಲಿ ಗೊತ್ತಾಗುತ್ತೆ ಅಂತಾನ ನಾನು ಹ್ಞೂ ಅಂದೆ. ಏನೋ ದೊಡ್ಡದಾಗ ಆರ್ಡರ್ ಬಂದೈತಂತೆ, ಯಾತ್ ಬಂದೈತೋ ಏನೋ ನನಗೇನ್ ಗೊತ್ತು. ಹೌದಾ, ಅಷ್ಟು ದೊಡ್ಡ 10,000 ರೂಪಾಯಿ ತಿಂಗಳಿಗೆ? ಅಯ್ಯೋ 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 ಅಯ್ಯೋ, ಅಷ್ಟೊಂದು ಆರ್ಡರ್ ಕೊಡೋ ಅಂತರು ಯಾರಕ್ಕ? ಯಾರು, ಅವ್ರ ಹೆಸರೇನು? ಹಾ, ನಿನಗೆ ಗೊತ್ತಾ ಯಾರು ಅಂತ ಹೇಳಿದ್ಲಾ? ಅಯ್ಯೋ ಯಾರೋ ಏನೋ ಅದನ್ನ ಕಟ್ಕೊಂಡು ನನಗೇನಾಗ್ಬೇಕಾಗೈತೆ ಬಿಡೇನೆ ಹತ್ರ. ಬಿಡು, ನಮ್ಗೇನಂತೆ, ಅವಳು ಹೋಗ್ತಾಳೆ ನನ್ನ ಸೊಸೆ ಕೂಲಿ ತಪ್ತಾಳೆ, ಕೂಲಿ ದುಡ್ಡು ಇಸ್ಕೊಂಬದ ಅಷ್ಟೇನೆ. ಹಾ, ಏನ್ ಸಮಾಚಾರ, ಉಂಡ್ ಬಂದೆ ಅಲೆ? ಅಯ್ಯೋ ಯಾರು ಅಂತ ಕೇಳ್ಬೇಕೋ ಬೇಡವಾ ನೀನು? ಹಾ, ಅಯ್ಯೋ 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 ಅಯ್ಯೋ, ಸೂಜಿಗೆ ಅಷ್ಟು ದೊಡ್ಡ ಆರ್ಡರ್ ಬಂದೈತಾ? ಅಲ್ಲಿದ್ದಾಗ ಒಂದ್ಸರಿನೂ ಇಷ್ಟು ದೊಡ್ಡ ಆರ್ಡರ್ ಬರಲೇ ಇಲ್ಲ. ಹಾ, ಏನಪ್ಪ ಇದು, ಗಂಡನ ಮನೆಗೆ ಇಂಥ ಲಾಟ್ರಿ ಹೊಡೆದೈತೆ ಅವಳಿಗೆ. ಅಯ್ಯೋ ನೇತ್ರ, ನಾನೊಂದು ಹೇಳಿದ್ ನೀನೇನೋ ಮಾತಾಡ್ತಾ ಇದೆಯಲ್ಲ. ಹಾ, ಹೋಗು, ನಿನಗೇನೋ ಆಗೈತೆ? ಏನೂ ಆಗಿಲ್ಲ ಬಿಡು, ನಾನು ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.